ಇಟ್ನಾಳ್ ಅವರೇ, ನಿನ್ನೆ ನಾವು ನೋಡ್ತಾ ಇದ್ರೆ ನಿನ್ನೆ ಇಷ್ಟೊತ್ತಿಗೆ ಪರಿಸ್ಥಿತಿ ಮಧ್ಯಪ್ರಾಚ್ಯದಲ್ಲಿ ಉದ್ವಿಗ್ನತೆ ಇನ್ನಷ್ಟು ಹೆಚ್ಚಾಗುತ್ತೆ, ಸಂಘರ್ಷ ಹೆಚ್ಚಾಗ್ಬೋದು, ಇರಾನ್ ಒಂದಷ್ಟು ರಾಷ್ಟ್ರಗಳು ಬೆಂಬಲ ಕೊಡ್ಬೋದು, ಅಮೆರಿಕ ಇನ್ನಷ್ಟು ಮುಗಿ ಬೀಳ್ಬೋದು ಅಂತಿತ್ತು. ಆ ನಂತರದಲ್ಲಿ ಒಂದ್ ರೀತಿ ನಾಟಕೀಯ ಬೆಳವಣಿಗೆಗಳಾಯ್ತು. ಇರಾನ್ ಖತಾರ್ ಮೇಲೆ ದಾಳಿಯನ್ನ ಮಾಡ್ತು. ಅಂದ್ರೆ ನನ್ನ ಸೋದರ ಖತಾರ್ ಮೇಲೆ ದಾಳಿ ಅಲ್ಲ, ಅಮೆರಿಕಾದ ನೆಲೆಯನ್ನ ಗುರಿಯಾಗಿಸಿ ದಾಳಿ ಅಂತ ಹೇಳ್ತು. ಅದರ ಬೆನ್ನಿಗಿನ ಕದನ ವಿರಾಮವನ್ನ ಟ್ರಂಪ್ ಅವರೇ ಘೋಷಣೆ ಮಾಡ್ತಾರೆ. ಎರಡೂ ರಾಷ್ಟ್ರಗಳು ಒಪ್ಪಿಗೆ ಸೂಚಿಸಿದ್ರು ಕೂಡ ನೇರವಾಗಿ ಒಪ್ಪಿಕೊಂಡಂತಿಲ್ಲ, ಯಾಕೆಂದ್ರೆ ಈ ಹೊತ್ತಿಗೂ ಅಲ್ಲಿ ದಾಳಿ ಪ್ರತಿ ದಾಳಿ ನಡೀತಾ ಇದೆ. ಈ ಒಟ್ಟು ಬೆಳವಣಿಗೆಯನ್ನ ತಮ್ಮ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಹೇಗ್ ನೋಡ್ತೀರಿ, ತಮ್ಮ ಪ್ರತಿಕ್ರಿಯೆ?
ಇಲ್ಲಿ ಏನಾಗಿದೆ ಅಂದ್ರೆ, ಬಹಳಷ್ಟು ವರ್ಷಗಳಿಂದ ಇಸ್ರೇಲ್ ಮತ್ತು ಇರಾನ್ ಅನೇಕ ಕಾರಣಗಳಲ್ಲಿ ಏಕಾಂಗಿ ದೇಶಗಳು. ಅವರಿಗೆ ಒಂದು ರಾಜಕೀಯ ಒಂದು ಸಂಬಂಧ ಅಮೆರಿಕ ಜೊತೆಯಲ್ಲಿ, ಇರಾನ್ಗೆ ರಷ್ಯಾ ಜೊತೆಯಲ್ಲಿ ಬೇರೆ ಬೇರೆ ಕಡೆ ಇದ್ರೂ ಕೂಡ ಆ ಮಧ್ಯಪ್ರಾಚ್ಯದಲ್ಲಿನೇ ಅನೇಕ ಮುಸ್ಲಿಂ ರಾಷ್ಟ್ರಗಳ ಜೊತೆಲೇ ಇರಾನ್ಗೆ ಜಗಳಗಳಿದಾವೆ. ಇರಾನ್ ಇರಾಕ್ ವಾರೇ ಆಗಿ ಹೋಗ್ಬಿಟ್ಟಿದೆ ಒಂದ್ ಕಾಲದಲ್ಲಿ. ಅದಿರ್ಲಿ. ಆಮೇಲೆ ಇಸ್ರೇಲ್, ಎರಡು ದೇಶಗಳ ಸಮಸ್ಯೆ ಏನಂದ್ರೆ, ಇಸ್ರೇಲ್ ಮತ್ತು ಇರಾನ್ ಸಮಸ್ಯೆ ಏನಂದ್ರೆ, ಇರಾನ್ ಒಂದು ಶಿಯಾ ಸುಪ್ರಿಮಸಿ, ಶಿಯಾ ಶ್ರೇಷ್ಠತೆಯನ್ನ ಪ್ರತಿಪಾದನೆ ಮಾಡೋದಕ್ಕೆ ದೇಶ ಕಟ್ಟಿದ ತರ ಇದೆ. ಇಸ್ರೇಲು ಯಹೂದಿ ಶ್ರೇಷ್ಠತೆ ಬಗ್ಗೆ ದೇಶ ಕಟ್ಟಿದ ತರ ನಡ್ಕೊಳ್ತದೆ. ಈ ಜಗತ್ತಿಗೆ ಯಹೂದಿ ಧರ್ಮದ ಸಮಸ್ಯೆ ಏನಂದ್ರೆ, ಈ ಜಗತ್ತಿನ ಅತ್ಯಂತ ಶ್ರೇಷ್ಠ ಧರ್ಮ ಅಂತ ಒಂದು ಭ್ರಮೆ ಇದೆ ಅವ್ರಿಗೆ, ಮತ್ತು ಶಿಯಾಗಳಿಗೆ ಇಸ್ಲಾಂ ಅಲ್ಲಿ ನಾವೇ ಶ್ರೇಷ್ಠ ಅಂತ ಇವ್ರಿಗೊಂದು ಭ್ರಮೆ ಇದೆ. ಈ ಶ್ರೇಷ್ಠ
ಓಕೆ ಇಟ್ನಾಳ್ ಅವರೇ, ಹಾ, ನಿಮ್ ಕನೆಕ್ಟಿವಿಟಿ ಸ್ವಲ್ಪ ನಮ್ಗೆ ಸಮಸ್ಯೆ ಆಗ್ತದೆ, ಗ್ಲಿಚ್ ಬರ್ತಾ ಇದೆ, ವಿಡಿಯೋ ಬ್ರೇಕ್ ಆಗ್ತಾ ಇದೆ, ಕಂಟಿನ್ಯೂ ಮಾಡಿ ನೋಡೋಣ.
ಹೀಗಿರುವಾಗ ಏನಾಗ್ಬಿಟ್ಟಿದೆ ಅಂದ್ರೆ, ಇಲ್ಲಿ ಈ ಒಂದು ಸಂದರ್ಭದಲ್ಲಿ, ಈ ಒಂದು ಕೋವಿಡ್ ನಂತರದ ಕಾಲದ ಸಂದರ್ಭದಲ್ಲಿ ಅಮೆರಿಕ ಆಗ್ಲಿ, ಇರಾನ್ ಆಗ್ಲಿ, ಇರಾಕ್ ಆಗ್ಲಿ, ಇಂಡಿಯಾ ಆಗ್ಲಿ, ಪಾಕಿಸ್ತಾನ ಆಗ್ಲಿ, ಒಂದು ಲಾಂಗ್ ಟರ್ಮ್ ವಾರ್, ಒಂದು ಏನಂತಾರೆ, ಒಂದು ದೊಡ್ಡ ಯುದ್ಧವನ್ನ ಸಹಿಸೋದು ಮತ್ತು ಅದನ್ನ ಆ ಖರ್ಚನ್ನು ಭರಿಸೋ ಸಾಮರ್ಥ್ಯ ಯಾರಿಗೂ ಇಲ್ಲ. ಅಮೆರಿಕಕ್ಕೂ ಕೂಡ ಇಲ್ಲ, ಇಸ್ರೇಲ್ಗೂ ಇಲ್ಲ, ಇರಾನ್ಗೂ ಇಲ್ಲ. ಆದ್ರೆ ಇಸ್ರೇಲ್ಗೆ ಒಂದು ಭ್ರಮೆ ಇತ್ತು, ನಾನು ಅಟ್ಯಾಕ್ ಮಾಡಿದ ತಕ್ಷಣ ಇರಾನ್ ಮಂಡಿಯೂರು ಕುಳಿತು ಬಿಡ್ತದೆ ಅಂತ ಹೇಳಿ. ಇರಾನ್ನ ಡಿಟರ್ಮಿನೇಷನ್ ಮತ್ತು ಇರಾನ್ ಸಿದ್ಧತೆಯನ್ನ ಇಸ್ರೇಲ್ ಬಹಳ ಅಂಡರ್ ಎಸ್ಟಿಮೇಟ್ ಮಾಡಿದೆ. ಹಾಗೆ ಇರಾನ್ ಪ್ರತೀಕಾರದ ದಾಳಿ ಮಾಡ್ತಾ ಮಾಡ್ತಾ ಹೋದಂಗೆಲ್ಲ ಇಸ್ರೇಲ್ಗೆ ಏನು ಅಮೆರಿಕ ಬಂದ್ರೇನೆ ನಾವು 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 ಬದುಕೋಕೆ ಸಾಧ್ಯ ಅನ್ನೋಕೆ ಶುರು ಆಯ್ತು. ಅದಕ್ಕೆ ಅಮೆರಿಕ ದಾಳಿ, ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡಿದ ತಕ್ಷಣನೇ ಅಮೆರಿಕ ಅಧ್ಯಕ್ಷರೇ ಅನೌನ್ಸ್ ಮಾಡ್ತಾರೆ ಇದನ್ನ, ಏನದು ಯುದ್ಧ ವಿರಾಮವನ್ನ. ಇರಾನ್ ನನ್ಗೆ ಗೊತ್ತಿಲ್ಲ ಅಂತ ಹೇಳ್ತದೆ. ಈ ಯುದ್ಧ ವಿರಾಮ ಘೋಷಣೆ ಆದ್ಮೇಲೆ ದಾಳಿ ಮಾಡ್ತಾರೆ.
ಈಗ ನನ್ಗೆ ಒಂದು ಏನಂತಂದ್ರೆ, 2 ವಾರಗಳ ಕಾಲ ಸಮಯ ತಗೊಂಡಂತ ಟ್ರಂಪ್ ಅವರು 2 ದಿನಕ್ಕೇನೆ ದಾಳಿ ಮಾಡ್ತಾರೆ. 2 ವಾರ ಸಮಯ ತಗೊಂಡಿದ್ರು ತೀರ್ಮಾನ ಮಾಡೋದಕ್ಕೆ, 2 ದಿನಕ್ಕೆ ಇರಾನ್ ಮೇಲೆ ದಾಳಿ ಮಾಡ್ತಾರೆ, ಯಶಸ್ವಿಯಾಗಿದೆ ಅಂತ ಹೇಳ್ಕೊಳ್ತಾರೆ. ಅದಾಗಿ ಮರುದಿನಾನೇ ಅವರೇ ಕದನ ವಿರಾಮವನ್ನ ಘೋಷಣೆ ಮಾಡ್ತಾರೆ ಅಂತಂದ್ರೆ ಇದಕ್ಕೆ ಏನ್ ಕಾರಣ?
ಇರಾನ್ ಅಮೆರಿಕದ ಮಿತ್ರ ರಾಷ್ಟ್ರಗಳನ್ನ ಗುರಿಯಾಗಿಸಿದ್ದು ಕಾರಣನ ಏನ್ ಅನ್ಸುತ್ತೆ ತಮ್ಗೆ?
ನನಗಿದು ಕಂಪ್ಲೀಟ್ಲಿ ಟ್ರಂಪ್ ಇಲ್ಲಿ ಮತ್ತು ಅಮೆರಿಕ ಇಲ್ಲಿ ಮಧ್ಯಪ್ರವೇಶ ಮಾಡಿದ ರೀತಿ ಅನ್ನೋದೆಲ್ಲ ಅದು ಕೇವಲ ಒಂದು ಆಪ್ಟಿಕ್ಸ್ ಅಂತ ಅನ್ಸುತ್ತೆ, ತೋರಿಕೆಗೆ ಮಾತ್ರ ಅನ್ಸುತ್ತೆ ನನಗೆ. ಯಾಕಂದ್ರೆ ಇಸ್ರೇಲಿನ ಸಮಸ್ಯೆ ಏನಿತ್ತು, ಫೋರ್ಡೋ ಮತ್ತು ಇದು ಅನೇಕ ಪ್ರದೇಶಗಳಲ್ಲಿನ ಅಣು ಸ್ಥಾವರಗಳು ಅವರ ಸಮಸ್ಯೆ ಆಗಿತ್ತು. ಅಣು ಸ್ಥಾವರಗಳ ಮೇಲೆ ಅಮೆರಿಕ ದಾಳಿ ಮಾಡಿದೆ, ನೀವೇನು ಸುಮ್ಮನಾಗಿರಿ ಅನ್ನೋ ಒಂದು ಹೇಳುವ ಸಂದೇಶಕ್ಕೆ ಹೊರಟಿದ್ರು ಟ್ರಂಪ್. ಹಾಗೇನೆ ಇನ್ನು ಮುಂದೆ ಯುದ್ಧ ಮಾಡಿದ್ರೆ ಇಡೀ ಜಗತ್ತಿಗೆ ಒಂದು ಆರ್ಥಿಕ ಸಂಕಷ್ಟ ಬಂದು ಬಿಡುತ್ತದೆ ಅಂತ ಒಂದು ವಾರ್ನಿಂಗ್ ಕೊಟ್ರ. ಹಾಗೇನೆ ಟ್ರಂಪ್ ಇನ್ನೊಂದು ಟ್ವೀಟ್ ಅಲ್ಲಿ ಹೇಳ್ತಾರೆ, ಖಮೇನಿ ಅವರು ಕತಾರ್ನ ವಾಯುನೆಲೆಯನ್ನು, ಅಮೆರಿಕದ ವಾಯುನೆಲೆಯನ್ನು ದಾಳಿ ಮಾಡೋಕ್ಕಿಂತ ಮುಂಚೆ ನನ್ನ ಜೊತೆ ಚರ್ಚೆ ಮಾಡಿ ದಾಳಿ ಮಾಡಿದ್ರು ಅಂತ ಹೇಳ್ತಾರೆ. ಈ ಚರ್ಚೆ ಮಾಡಿ ದಾಳಿ ಮಾಡೋದು ಇವೆಲ್ಲ ಎಂತ, ಇದೊಂದು ನಾವು ಯಾವುದೋ ಯುದ್ಧ ಅನ್ಕೊಂಡ್ಬಿಟ್ಟಿದೀವಿ, ಅದು ಇನ್ನು ಕಳೆದ ಒಂದ್ 2 ದಿವಸಗಳಲ್ಲಿ ಒಂದು ಪ್ರಹಸನದ ತರ ಕಾಣ್ತಾ ಇದೆ ನನಗೆ.
ಅದ್ರ ಜೊತೆ ಈಗ ಇರಾನ್ ಕತಾರ್ ಮೇಲೆ ಒಂದು ದಾಳಿ, ಅಂದ್ರೆ ಅಲ್ಲಿನ ಅಮೆರಿಕ ನೆಲೆಯನ್ನ ಗುರಿಯಾಗಿಸಿ ದಾಳಿ ಮಾಡೋ ಸಂದರ್ಭದಲ್ಲೂ ಕತಾರ್ಗೂ ಮಾಹಿತಿ ಕೊಟ್ಟಿತ್ತು, USಗೂ ಮಾಹಿತಿ ಕೊಟ್ಟಿತ್ತು ಅನ್ನೋದಿದೆ. ಅಂದ್ರೆ ನಿಮ್ಗೆ ಯಾರೋ ಒಂದು ದೇಶ ದಾಳಿ ಮಾಡೋ ಸಂದರ್ಭದಲ್ಲಿ ಅದನ್ನ ಮಾಹಿತಿ ಕೊಟ್ಟು ದಾಳಿ ಮಾಡೋದಿಲ್ಲ. ಆದ್ರೆ ಹಿಂದಿನ ಅರ್ಥ ಏನು ಅಂತ ಸಂದೇಶ, ನಾವು ರೆಡಿ ಇದೀವಿ, ನೀವು ಕದನ ವಿರಾಮಕ್ಕೆ ಬನ್ನಿ ಅನ್ನೋ ಆಹ್ವಾನನ ಅದು ಹೇಗೆ ಅಂತ
ಹೇಳಿದ್ನಲ್ಲ, ತೋರಿಕೆ, it's theatre of the war, it's war, theatre of war ಅಷ್ಟೇ ಇದು. ಈಗ ಮಾಡ್ತೀವಿ ನಾವು ನಿಮ್ಗೆ ಪ್ರಮುಖವಾದ ವಿಚಾರ, ಪ್ರಮುಖವಾದ ಅಲ್ಲಿನ ನಿಮ್ಮ ಅಸೆಟ್ಸ್, ಅಲ್ಲಿನ ಯುದ್ಧೋಪಕರಣಗಳಾಗ್ಲಿ ಮತ್ತೊಂದಾಗ್ಲಿ ಸಾಗಿಸ್ಬಿಡಿ, ಇದು ಸುಮ್ಮನೆ ಒಂದು ತೋರಿಕೆಗೋಸ್ಕರ ಮಾಡ್ತೀವಿ ನಾವು, ಜಸ್ಟ್ ಫಾರ್ ಜನರಲ್ ಕನ್ಸಂಪ್ಷನ್ ಮಾತ್ರ ಇದೆ ಇದು. ಸೊ this is ಅದೇ ಆದ್ಮೇಲೆ ನಮಗೆ ಬರಬರ್ತಾ ಅದು ಪ್ರಹಸನ ಹತ್ರ ಕಾಣ್ತಾ ಇದೆ ನಮ್ಗೆ. ಅದಿರ್ಲಿ, ಯುದ್ಧಕ್ಕಿಂತ ಪ್ರಹಸನ ಯಾವಾಗ್ಲೂ ಒಳ್ಳೇದೇನೆ, it is better than the war always. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ, ಇಸ್ರೇಲಿನ ಭ್ರಮೆ, ಇರಾನ್ ಭ್ರಮೆ, ಅಮೆರಿಕದ ಭ್ರಮೆಗಳು ಎಲ್ಲ ಬಯಲಾಗಿದೆ. ಇಲ್ಲಿ ಮೂರು ದೇಶಗಳ ಮೂರು ಪ್ರಧಾನಮಂತ್ರಿಗಳ ಮೂರು ಅಧ್ಯಕ್ಷರ ಭ್ರಮೆಗಳು ಬಯಲಾಗಿವೆ. ಈಗ ಟ್ರಂಪ್ಗೊಂದು ಭ್ರಮೆ ಇದೆ, ನಾನು ಶಾಂತಿ ದೂತ ಆಗ್ಬೇಕು ಅಂತ. ಅದಕ್ಕೆ ಅವರು ಆಸಿಫ್ ಮುನೀರ್ ಕಡೆಯಿಂದ ಹೇಳಿಸ್ತಾರೆ, ನಾ ಇವ್ರು ನೊಬೆಲ್ ಪ್ರೈಸ್ ಕೊಡ್ಬೇಕು ಟ್ರಂಪ್ಗೆ ಅಂತ ಹೇಳಿ. ಈಗ ನಾನೇ ಯುದ್ಧ ನಿಲ್ಲಿಸಿದೆ ಅಂತ ಹೇಳ್ತಾರೆ. I don't know what is going on in his head. Trump ತಲೆಯಲ್ಲಿ ಏನ್ ನಡೀತಾ ಇದೆ ಬಹುಶಃ ಟ್ರಂಪ್ ಗೊತ್ತಿರ್ಲಿಕ್ಕೆ ಕೆಲವೊಂದ್ ಸತಿ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಈ ತರದ ತಿಕ್ಕಲು ತಿಕ್ಕಲು ಬಿಹೇವಿಯರ್ಗಳು, ಒಬ್ಬ ಒಂದು ಒಂದು ಜಗತ್ತಿನ ಅತ್ಯಂತ ಪ್ರಬಲ ದೇಶದ ಒಬ್ಬ ರಾಷ್ಟ್ರಪತಿ ಇಷ್ಟು ತಿಕ್ಕಲಾಗಿ ವರ್ತನೆ ಮಾಡ್ತಾರೆ ಅಂದ್ರೆ it is laughable. ಇದು ಅಪಹಾಸ್ಯದ ಮಾತು ಒಂದು. ಆಮೇಲೆ ಈ ಅಮೆರಿಕವನ್ನು ಮಾತ್ರ ನಂಬಿಕೊಂಡು ನಾನು ಇನ್ನು ಮೇಲೆ ಯುದ್ಧ ಮಾಡಲಾರೆ, ಯುದ್ಧ ಮಾಡಕ್ ಆಗೋದಿಲ್ಲ ಅನ್ನೋದು ಇಸ್ರೇಲ್ಗೂ ಗೊತ್ತಾಗಿದೆ, ನೆತನ್ಯಾಹುಗೂ ಗೊತ್ತಾಗಿದೆ ಈಗ. ಯಾಕಂದ್ರೆ ಅಮೆರಿಕದ ಆರ್ಥಿಕ ಪರಿಸ್ಥಿತಿ ಕೂಡ ಅಷ್ಟು ನೆಟ್ಟಗಿಲ್ಲ. ಯುದ್ಧ ಮಾಡೋದು ಬೇರೆ, ಯುದ್ಧ ಮಾಡುವಾಗ ಯುದ್ಧ ಮಾಡಿ ಗೆದ್ದು ಗೆಲ್ಲಬಹುದು ನೀವು, ಆದ್ರೆ ಯುದ್ಧ ಮಾಡುವ ಕಾಲದಲ್ಲಿ ಆದ ನಷ್ಟಗಳನ್ನ ಭರಿಸುವ ಆರ್ಥಿಕ ಸಾಮರ್ಥ್ಯ ಇದೆಯಲ್ಲ, ಅದು ಯಾವ ದೇಶಕ್ಕೂ ಈಗ ಇಲ್ಲ, ಎಸ್ಪೆಷಲಿ ಆಫ್ಟರ್ ಕೋವಿಡ್.
ಎಕಾನಮಿ ಸಿಕ್ಕಾಪಟ್ಟೆ ಡೌನ್ ಆಗಿದೆ, ಹೇಗೆ ನೀವು ಭರಿಸ್ತೀರಿ ಅದನ್ನೆಲ್ಲ?
ಅಂದ್ರೆ ಇಸ್ರೇಲ್ನ ಈಗಿನ ಸ್ಥಿತಿ ಮತ್ತು ಮನಸ್ಥಿತಿ, ನೆತನ್ಯಾಹು ಸ್ಥಿತಿ ಬಗ್ಗೆ ಏನ್ ಹೇಳ್ತೀರಾ? ಒಂದ್ ಕಡೆಯಲ್ಲಿ ಗಾಜಾ ಮೇಲೆ ಮುಗ್ಗಿ ಬೀಳ್ತಾರೆ, ಇನ್ನೊಂದ್ ಕಡೆ ಇರಾನ್ ಮೇಲೆ ಒಂದ್ ಕಾರಣ ಇಟ್ಕೊಂಡು ಅದು ಅಣ್ವಸ್ತ್ರವನ್ನ ತಯಾರು ಮಾಡ್ತಿದೆ ಪರಮಾಣು ಅನ್ನೋದ್ರ ಬಗ್ಗೆ ಒಂದು ಅಧಿಕೃತವಾಗಿ ಮಾಹಿತಿ ಏನಿಲ್ಲ, ಆದಾಗ್ಯೂ ಕೂಡ ಅದೇ ಕಾರಣ ಇಟ್ಕೊಂಡು ದಾಳಿ ಮಾಡುತ್ತೆ. ಈ ಕಡೆ ನಿನ್ನೆ ಲೆಬನಾನ್ ಮೇಲೂ ಕೂಡ ದಾಳಿ ಮಾಡೋದಕ್ಕೆ ಹೊರಟಿದೆ. ಅಂದ್ರೆ ಅದು ಒಂದ್ ಯುದ್ಧದಾಹಿ ಆಗ್ತಾ ಇದೆಯಾ? ಏನು ಇದ್ರ ಬಗ್ಗೆ ಏನ್ ಅನ್ಸುತ್ತೆ ತಮ್ಗೆ?
ಒಂದು ದೇಶವಾಗಿ ಇಸ್ರೇಲ್ ಬಗ್ಗೆ ನನಗೆ ಆ ಥರ ಯುದ್ಧದಾಯಿ ಆಗ್ತಾ ಇದೆ ಅನ್ನೋದು ಇದಲ್ಲ. ಆದ್ರೆ ನೆತನ್ಯಾಹು ಒಂದು ಅವರ ಪಾಪ್ಯುಲಾರಿಟಿ, ಅವರ ಜನಪ್ರಿಯತೆ ಈ ಹಮಾಸ್ ಮತ್ತು ಹಿಜ್ಬುಲ್ಲಾ ಮತ್ತು ಇದೇನೋ ಗಾಜಾ ಸ್ಟ್ರಿಪ್ ಮೇಲೆ ಅಟ್ಯಾಕ್ ಆಯ್ತಲ್ಲ, ಅದಕ್ಕಿಂತ ಮುಂಚೆ ಬಹಳ ಕಡಿಮೆ ಆಗಿತ್ತು. ನೆತನ್ಯಾಹುಗೆ ತನ್ನ ದೇಶದಲ್ಲಿನೇ ಅವನ ಪಾಪ್ಯುಲಾರಿಟಿ ಕಡಿಮೆ ಆಗಿತ್ತು. ಯಾವಾಗ್ಲೂ ಕೂಡ ಒಬ್ಬ ಮಹತ್ವಾಕಾಂಕ್ಷಿ, ಒಬ್ಬ ಏನಂತಾರೆ, ಒಬ್ಬ ನಾರ್ಸಿಸಿಸ್ಟಿಕ್ ಆತ್ಮರತಿ ಉಳ್ಳಂತ ಒಬ್ಬ ನಾಯಕನಿಗೆ ತನ್ನ ಪಾಪ್ಯುಲಾರಿಟಿ ಕಡಿಮೆ ಆಗುತ್ತೆ ಅನ್ನೋ ಅನ್ಸಿದಾಗೆಲ್ಲ ಅವನು ಬೇರೆ ದೇಶಗಳ ಮೇಲೆ ಯುದ್ಧ ಮಾಡಕ್ ಶುರು ಮಾಡ್ತಾನೆ. This was more about ಈ ಒಂದು ರಾಷ್ಟ್ರೀಯತೆ, ಸೋ ಕಾಲ್ಡ್ ರಾಷ್ಟ್ರೀಯತೆಯ ಒಂದು ರೋಗ ಇದು. ನಾನು ನ್ಯಾಷನಲಿಸಮ್ ಎಲ್ಲ ಫೇಲ್ ಆದಾಗ ನ್ಯಾಷನಲಿಸಮ್, ಎಕನಾಮಿ ಫೇಲ್ ಆಗ್ಲಿ ಮತ್ತೊಂದು ಫೇಲ್ ಆಗ್ಲಿ ಎಲ್ಲ ಫೇಲ್ ಆದಾಗ ನ್ಯಾಷನಲಿಸಮ್ ಇಟ್ಕೊಂಡು ನಿಂತ್ಕೊಂಡ್ಬಿಡೋದು, ಆ ಮೂಲಕ ತನ್ನ ಜನಪ್ರಿಯತೆಯನ್ನ ಹೆಚ್ಚು ಮಾಡ್ಕೊಳ್ಳೋದು. ಇದು ಎಲ್ಲ ದೇಶಗಳು ನಾವು ನೋಡಿದ್ವಿ.
ಅಂತಿಮವಾಗಿ ಇದರ ಲಾಭ ಯಾರಿಗಾಯ್ತು, ನಷ್ಟ ಯಾರಿಗಾಯ್ತು? ಯುದ್ಧದಲ್ಲಿ ಲಾಭ ನಷ್ಟದ ಲೆಕ್ಕಾಚಾರನೇ ಅಷ್ಟು ಸರಿಯಾದದಲ್ಲ. ಆದ್ರೆ ಇಲ್ಲೊಂದು ಉದ್ದಿಮೆ, ಒಂದು ಆರ್ಥಿಕತೆ ಕೂಡ ಇದೆ, ವ್ಯಾಪಾರ ಬಹಳ ಚೆನ್ನಾಗಿ ನಡೆದಿದೆ. ಯಾಕೆಂದ್ರೆ ಯಾರು ಅಣ್ವಸ್ತ್ರಗಳನ್ನ ಶಸ್ತ್ರಾಸ್ತ್ರಗಳನ್ನ ಮಾರಾಟ ಮಾಡ್ತಾರೋ ಬಹಳ ದೊಡ್ಡ ವ್ಯಾಪಾರ ಕೂಡ ಆಗಿದೆ. ಹಾಗಾಗಿ ಲಾಭ ಮತ್ತು ನಷ್ಟ ಯಾರಿಗೆ ಯಾರಿಗೆ ಅಂತ ಲೆಕ್ಕ ಹಾಕಿದ್ರೆ ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ರಾಜಕೀಯವಾಗಿ ಮತ್ತು ಈ ಒಂದು ಪ್ರಚಾರದ ದೃಷ್ಟಿಯಿಂದ ಮೂರು ಜನ ನಾಯಕರುಗಳಿಗೆ ನಷ್ಟನೇ ಆಗಿದೆ. ಅವರು ಲಾಭ ಆಗುತ್ತೆ ಅಂತ ಹೊರಟಿದ್ರು, ಟ್ರಂಪ್ ಆಗ್ಲಿ, ಖಮೇನಿ ಆಗ್ಲಿ, ನೆತನ್ಯಾಹು ಆಗ್ಲಿ, ನಷ್ಟನೇ ಆಗಿದೆ ಒಂದು. ಆದರೆ ಆರ್ಥಿಕವಾಗಿ ಬಿಸ್ನೆಸ್ ವೈಸ್ ಇವೆಂಚುಲಿ ಅಮೆರಿಕನೇ ಇದಕ್ಕೆ ಇದ್ರ ಲಾಭವನ್ನು ಪಡೀತದೆ. ಯಾಕಂದ್ರೆ ಇಡೀ ಜಗತ್ತಿಗೆ ಯುದ್ಧೋಪಕರಣ ಸರಬರಾಜು ಮಾಡುವುದೇ ಅಮೆರಿಕದ ಪ್ರಮುಖ ಉದ್ಯಮೆ. ಅಮೆರಿಕದ ಉದ್ಯಮೆ, ಅಮೆರಿಕದ ಆರ್ಥಿಕ ನಿಂತಿದ್ದೆ ವಾರ್ ಎಕಾನಮಿ ಮೇಲೆ. America is war economy, ಇನ್ನುಳಿದಿದ್ದೆಲ್ಲ ಸುತ್ತಮುತ್ತ ಇವು. ಹೀಗಾಗಿ ಎಲ್ಲೇ ಯುದ್ಧ ಆದ್ರೂ ಕೂಡ ಅಕಸ್ಮಾತ್ ನಾಳೆ ಇದು ಹರ್ಮೂಸ್ ಸ್ಟ್ರೇಟ್ ಇದೆಯಲ್ಲ, ಸ್ಟ್ರೇಟ್ ಆಫ್ ಹರ್ಮೂಸ್ ಅಂತ ನಾವು ಕ್ಲೋಸ್ ಮಾಡಿ ಆಯಿಲ್ ಪ್ರೈಸಸ್ ಜಾಸ್ತಿ ಆದ್ರೆ, ಆಯಿಲ್ ಪ್ರೈಸ್ ಜಾಸ್ತಿ ಆದ್ರೂ ಕೂಡ ಅಮೆರಿಕಕ್ಕೆ ಲಾಭ ಆಗುತ್ತೆ. ಯಾಕಂದ್ರೆ ಆಯಿಲ್ ಪ್ರೈಸ್ ಜಾಸ್ತಿ ಆದ್ರೆ ಡಾಲರ್ ಬೆಲೆ ಜಾಸ್ತಿ ಆಗುತ್ತೆ. ಸೊ ಇವೆಂಚುವಲಿ ಅಮೆರಿಕದ ಎಕಾನಮಿ ಈಗ ಇಷ್ಟು ವಿಚಿತ್ರವಾಗಿ ಡಿಸೈನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ that anywhere the war happens America benefits.
Done. ಈಗ ಟ್ರಂಪ್ ಅಧಿಕಾರಕ್ಕೆ ಬರ್ತಾ ಇದ್ದಂಗೆ ನಾನು ಪನಾಮನ ವಶಪಡಿಸ್ಕೊಳ್ತೀನಿ, ಗಾಜಾದಲ್ಲಿ ನಾನು ಬಿಸ್ನೆಸ್ ಡೆವಲಪ್ ಮಾಡ್ತೀನಿ, ನಮ್ಮ ಸ್ಟೇಟ್ ಅನ್ನು ಮಾಡ್ಕೋತೀವಿ, ಈ ತರದ ಬೇರೆ ಬೇರೆ ಸುಮಾರು ದೇಶಗಳನ್ನ ನಾನು ನನ್ನ ತೆಕ್ಕೆಗೆ ತಗೋತೀನಿ ಅಂತ ಹೇಳಿಕೆಯನ್ನ ಕೊಡ್ತಾ ಬಂದ್ರು.
Kannada ಎಲ್ಲ 51ನೇ ರಾಜ್ಯ ಮಾಡ್ಕೊಡ್ತೀನಿ
ಜೊತೆಗೆ ಇಸ್ರೇಲ್ ಮತ್ತು ಇರಾನ್ ಯುದ್ಧ ಆರಂಭ ಆದ ನಂತರದಲ್ಲಿ ಒಂದೆರಡು ದಿನಕ್ಕೆ ಅವ್ರ ಸ್ಟೇಟ್ಮೆಂಟ್ ಬರುತ್ತೆ, ಬೇಷರತ್ತಾಗಿ ಕ್ಷಮೆ ಯಾಚಿಸ್ಬೇಕು ಇರಾನ್ನ ನಾಯಕ ಅಂತ ಅವ್ರು ಹೇಳಿಕೆಯನ್ನ ಕೊಡ್ತಾರೆ. ಆ ಎಲ್ಲ ಭ್ರಮೆ ಕಳಚಿ ಬಿದ್ದಿದ್ಯಾ? ಅಂದ್ರೆ ನಾನ್ ಹೇಳಿದ ತಕ್ಷಣ ಯುದ್ಧ ನಿಲ್ಲಿಸ್ಬಿಡ್ತಾರೆ ಅಥವಾ ನಾನ್ ಹೇಳಿದ ತಕ್ಷಣ ಕ್ಷಮೆ ಯಾಚಿಸ್ಬಿಡ್ತಾರೆ ಅಂತ. ಅದಕ್ಕೆ ಅವರು ಆಧಾರವಾಗಿ ಭಾರತ ಮತ್ತು ಅಮೆರಿಕಾದ ಕದನ ವಿರಾಮ ಮತ್ತು ಇಲ್ಲಿನ ನಾಯಕರು ನಡ್ಕೊಂಡಿದ್ದನ್ನ ಒಂದು ಉದಾಹರಣೆಗೆ ತಗೊಂಡು ಅಲ್ಲಿ ಅವರು ಆ ತರದ ಹೇಳಿಕೆಯನ್ನ ಕೊಟ್ರ, ಏನ್ ಅನ್ಸುತ್ತೆ ಇದ್ರ ಬಗ್ಗೆ ತಮ್ಗೆ?
ಇಲ್ಲ, ಈ ಇಂಡಿಯಾ ಪಾಕಿಸ್ತಾನ, ಭಾರತ ಮತ್ತು ಪಾಕಿಸ್ತಾನ ವಿಚಾರದಲ್ಲೂ ಕೂಡ ಮೊನ್ನೆ ಮೊನ್ನೆ ಟ್ರಂಪ್ ಹೇಳ್ತಾರೆ, ಇಲ್ಲ ನನ್ನ ಪಾತ್ರ ಏನು ಇರಲಿಲ್ಲ ಅದರಲ್ಲಿ ಅಂತ ಹೇಳಿ. ಮೊನ್ನೆ ಅವಾಗ ಟ್ವೀಟ್ ಮಾಡಿದ್ದೇನು, ನಾನು ಯುದ್ಧ ನಿಲ್ಲಿಸಿದ್ದೆ ಅಂತ. ಈಗ ಮೊನ್ನೆ ಹೇಳಿದ್ದೇನು, ಇಲ್ಲ ನಮ್ಮ ಪಾತ್ರ ಏನು ಇರಲಿಲ್ಲ, ಅವರವರೇ ಮತ್ತು ಭಾರತೀಯ ಮತ್ತು ಪಾಕಿಸ್ತಾನಿ ನಾಯಕರುಗಳು ಅವರೇ ತೀರ್ಮಾನ ಮಾಡ್ಕೊಂಡು ಅಂತ ಹೇಳ್ತಾರೆ. ಆಮೇಲೆ ಈಗ ಇರಾನ್ ಬಗ್ಗೆ ಹೇಳಿದ್ರೆ, ಇರಾನ್ ಬೇಷರತ್ತಾಗಿ ನೀವು ಸರೆಂಡರ್ ಆಗ್ಬೇಕು, ಬೇಷರತ್ತಾಗಿ ನೀವು ಏನಂತಾರೆ ಅದಕ್ಕೆ ಯುದ್ಧ ವಿರಾಮ ಘೋಷಣೆ ಮಾಡ್ಬೇಕು ಅಂತ ಹೇಳಿದ್ರಲ್ಲ, ಇವತ್ತು ಸಂಜೆ ಇಸ್ರೇಲ್ಗೆ ಅದೇ ಮಾತು ಹೇಳಿದ್ದಾರೆ. ಇವತ್ತು ಸಂಜೆ ಇಸ್ರೇಲ್ಗೆ ಅದೇ ಮಾತನ್ನ ಹೇಳಿದ್ದಾರೆ ನೆತನ್ಯಾಹುಗೆ ಟ್ರಂಪ್. ಏನೇ ಆದ್ರೂ ಕೂಡ ನೀವು ರಿಯಾಕ್ಟ್ ಮಾಡಂಗಿಲ್ಲ, ರಿಟಾಲಿಯೇಟ್ ಮಾಡಬೇಡಿ, ಈಗ ಪ್ರತೀಕಾರದ ದಾಳಿ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ
ಅಲ್ಲ, ಎಲ್ಲ ಒಂದ್ ಕಡೆ ಅಮೆರಿಕದ ಆತ್ಮಬಲ ಕುಂತ. ಯಾಕೆಂದ್ರೆ ಒಂದ್ ಕಡೆ ಅವರು ಮೊದಲಿಗೆ ಹೇಳಿದ್ದೇನು, ನೀವು ಕ್ಷಮೆ ಯಾಚಿಸ್ಬೇಕು ಅಂತ, ಆ ನಂತರ ಇರಾನ್ ಅದಕ್ಕೆ ಒಪ್ಪಲಿಲ್ಲ. ಅದಾದ ನಂತರ ನಾನ್ ದಾಳಿ ಮಾಡ್ತೀನಿ ಅಂತ ಇಸ್ರೇಲ್ ಜೊತೆ ಸೇರಿ ಅವರು ದಾಳಿಯನ್ನು ಮಾಡಿದ್ರು ಪರಮಾಣು ನೆಲೆಗಳ ಮೇಲೆ, ಅದನ್ನ ಅವ್ರು ಹೇಳ್ಕೊಂಡಿದ್ದಾರೆ. ಅದಾದ ನಂತರದ ದಾಳಿ ಐರೋಪ್ಯ ಒಕ್ಕೂಟದ ಜೊತೆ ಯಾರೆಲ್ಲ ಇದ್ದಾರೆ ಮಧ್ಯಪ್ರಾಚ್ಯದಲ್ಲಿ ಬಹಳ ಸ್ನೇಹ ವಲಯದಲ್ಲಿ, ಅವರ ದೇಶಗಳ ಮೇಲಿನ ದಾಳಿ ಎಲ್ಲೋ ಒಂದ್ ಕಡೆ ಜಂಗಾಬಲವನ್ನ ಉಡುಗಿಸ್ತಾ ಅಥವಾ ಬೇರೆ ಹಂತಕ್ಕೆ ಹೋಗತ್ತೆ ಇದು ಅಂತ ಏನಾದ್ರೂ ಅನಿಸ್ತಾ, ಅಥವಾ ಚೀನಾ ಅಥವಾ ರಷ್ಯಾ ಅವ್ರ ಸಹಾಯಕ್ಕೆ ಬರುತ್ತೆ ಅಂತ ಅನಿಸ್ತಾ? ಈ
ಪುಟಿನ್ ರಷ್ಯಾದ ಅಧ್ಯಕ್ಷ ಪುಟಿನ್ ನಿನ್ನೆನೆ ಹೇಳಿದ್ರು, ಇರಾನ್ಗೆ ಅಗತ್ಯ ಬಿದ್ರೆ ಪರಮಾಣು ಅಸ್ತ್ರಗಳನ್ನು ನಾನೇ ಕೊಡ್ತೇನೆ ಅಂತ ಹೇಳಿದ್ರು ಪುಟಿನ್. ಆಮೇಲೆ ಒಂದು ಸರ್ತಿ ಈ ತರ ಪರಮಾಣು ಅಸ್ತ್ರ, ಆಮೇಲೆ ನಾವು ಬಹಳ ಬಹಳ ಪತ್ರಕರ್ತರಾಗ್ಲಿ, ಬಹಳ ಮೀಡಿಯಾಗಳು, ಇಂಟರ್ನ್ಯಾಷನಲ್ ಮೀಡಿಯಾಗಳು ಕೂಡ ಒಂದು ಫ್ಯಾಕ್ಟರ್ನ ಗಮನಕ್ಕೆ ತಗೊಂಡೇ ಇಲ್ಲ ನಾವಿಲ್ಲಿ. ಸೌತ್ ಕೊರಿಯಾ, ನಾರ್ತ್ ಕೊರಿಯಾ ವಿಚಾರ, ಆ ಮನುಷ್ಯ ಯಾವಾಗ್ಲೂ ಕೂಡ ಅವಕಾಶ ಸಿಕ್ಕರೆ ಪರಮಾಣು ಅಸ್ತ್ರ ಬಳಸಬೇಕು ಅಮೆರಿಕದ ಮೇಲೆ ಅಂತ ಕೂತಿರೋ ಮನುಷ್ಯ ಅವನು. ಆಮೇಲೆ ಈ ಪುಟಿನ್ ಈ ತರ ಹೇಳಿದಾಗ ಒಂದೇ ಒಂದು ಸರ್ತಿ ಈ ಪರಮಾಣು ಅಸ್ತ್ರ ಕೈ ತಪ್ಪಿ ಹೋಯ್ತು ಅಂದ್ರೆ ಅದಕ್ಕೆ ಎಂಡ್ ಗೇಮ್ ಅನ್ನೋದೇ ಇಲ್ಲ, ಅದಕ್ಕೆ ಸರ್ವನಾಶನ, ಅದು ಇಡೀ ಜಗತ್ತಿನ ಸರ್ವನಾಶನ ಅದಕ್ಕೆ ಅದ್ರ ಎಂಡ್ ಗೇಮ್. ಯಾಕೆ ಒಂದಕ್ಕೊಂದು ಒಂದಕ್ಕೊಂದು ಒಂದು ಅಂದಾಜಿನ ಪ್ರಕಾರ ಈ ಪೃಥ್ವಿಯನ್ನ 300 ಸರ್ತಿ ಸುಟ್ಟು ಹಾಕುವಷ್ಟು ನಮ್ಮ ಹತ್ರ ಅಣ್ವಸ್ತ್ರ ಇರುತ್ತೆ. ಎಲ್ಲಾ ದೇಶಗಳ ಅಣ್ವಸ್ತ್ರ ಲೆಕ್ಕ ಹಾಕಿದ್ರೆ ಈ ಪೃಥ್ವಿಯನ್ನ 300 ಸಾರಿ ನಾವು ಸುಟ್ಟು ಹಾಕಬಲ್ಲದು, ಅಷ್ಟು ಸಿದ್ಧತೆ ನಮ್ಮಲ್ಲಿದೆ. ಹೀಗಿರುವಾಗ ಎಲ್ರಿಗೂ ಹೆದರಿಕೆ, ಆ ಹೆದರಿಕೆ ಇದ್ದೇ ಇರ್ತದೆ. ಇದೇನೋ ಚಿಕ್ಕ ಪುಟ್ಟ ಇದು ಪ್ರತಿಷ್ಠೆ ಜಗಳನೋ ಮತ್ತೊಂದು ಅಬ್ದಾಗ್ತಾರೆ, ಅದು ಒಂದು ಸರ್ತಿ ಪರಮಾಣು ಅಸ್ತ್ರ ನಿಮ್ಮ ಕೈ ಮೀರಿ ಹೋಯ್ತು ಅಂದ್ರೆ ಅದಕ್ಕೆ ಕೊನೆ ಅನ್ನೋದೇ ಇಲ್ಲ. It is a very game.
okay, ಈಗ ಅಮೆರಿಕ ಈ ತರದಂದ್ರೆ ಒಂದು ದೇಶವನ್ನ ಅಲ್ಲಿನ ಅಧಿಕಾರವನ್ನ ಉರುಳಿಸಿ ತನ್ನ, ನೀವಾಗ್ಲೇ ಈ ಹಿಂದೆ ಇದ್ರ ಬಗ್ಗೆ ಮಾತಾಡಿದಿರಿ, ತನ್ನ ಪಪೆಟನ್ನ ಅಥವಾ ತನಗ್ ಬೇಕಾದವರನ್ನ ಅಲ್ಲಿ ಕೂರ್ಸೋದು, ಅದು ಡೆಮಾಕ್ರಸಿ ಹೆಸರಲ್ಲಿ ಆ ತರದ್ ನಡೀತಾನೆ ಬಂದಿದೆ. ಇರಾಕ್ ಅನ್ನ ಸೇರಿದಂತೆ ಬೇರೆ ಬೇರೆ ಯುದ್ಧಗಳಾಗಿದೆ. ಇರಾನ್ ಅಲ್ಲೂ ಕೂಡ ಅದನ್ನ ಅವರದನ್ನೇ ಬಯಸಿದ್ರು. ಅಲ್ಲಿ ಈ ಇಸ್ಲಾಮಿಕ್ ಸ್ಟೇಟ್ ಅನ್ನ ಕೊನೆಗೊಳಿಸಿ ಅಲ್ಲೊಂದು ಪ್ರಜಾಪ್ರಭುತ್ವವಾದ ಸರ್ಕಾರವನ್ನ ಅಲ್ಲಿ ನೇಮಕ ಮಾಡ್ಬೇಕು ಅನ್ನೋದು ಅವ್ರ ಉದ್ದೇಶ ಆಗಿತ್ತು. ಆದ್ರೆ ಬಹಳ ಬೇಗ ಉದ್ದೇಶದಿಂದ ಹಿಂದೆ ಸರಿದಿದೆ. ಇದಕ್ಕೆ ಏನ್ ಕಾರಣ ಹುಡುಕ್ತೀರಿ ತಾವು?
ಯಾಕಂದ್ರೆ ಅಷ್ಟು ಅಷ್ಟು ಸಂಪನ್ಮೂಲ ಅಮೆರಿಕದ ಹತ್ರ ಈಗಿಲ್ಲ. ಕ್ಲಿಂಟನ್ ವರೆಗಿನ ಅಮೆರಿಕ ಬೇರೆ, ಕ್ಲಿಂಟನ್ ನಂತರದ ಅಮೆರಿಕನೇ ಬೇರೆ. ಕ್ಲಿಂಟನ್ ನಂತರದ ಅಮೆರಿಕ ಕಾಲಕ್ರಮೇಣ ಕುಸಿತಾನೆ ಹೋಗಿದೆ. ಆ ಕ್ಲಿಂಟನ್ ಹಿಂದಿನ ದಿನಗಳಲ್ಲಿ ಅದು ಟ್ರೂಮನ್ ಆಗಿರ್ಲಿ ಅಥವಾ ಕೆನಡಿ ಆಗಿರ್ಲಿ ಅಥವಾ ಕೆನಡಿ ನಂತರದ ಅನೇಕ ಅಧ್ಯಕ್ಷಗಳಾಗಿರ್ಲಿ, ಟೆಡಿ ರೂಸ್ವೆಲ್ಟ್ ಆಗಿರ್ಲಿ, ಆ ಕಾಲದ ಒಂದು ಅಮೆರಿಕದ ತಾಕತ್ತೆ ಬೇರೆ ಇತ್ತು. ಮತ್ತು ಅಮೆರಿಕ ಪ್ರತಿಯೊಂದು ದೇಶವನ್ನ ನಿಯಂತ್ರಣ ಮಾಡಬಲ್ಲಷ್ಟು ಆರ್ಥಿಕ ಸಬಲತೆ ಮತ್ತು ಏನಂತಾರೆ ಅದಕ್ಕೆ ಸೈನ್ಯದ ಸಬಲ ಸಾಮರ್ಥ್ಯ ಎರಡನ್ನೂ ಹೊಂದಿತ್ತು. ಈಗ ಅಮೆರಿಕದ ಅತ್ಯಂತ ದೊಡ್ಡ ವೀಕ್ನೆಸ್ ಅಂದ್ರೆ ಅಮೆರಿಕಕ್ಕೆ ಈಗ ಆರ್ಥಿಕ ಸಬಲತೆ ಇಲ್ಲ. ಅವ್ರು ಏನೇನೋ ಕೊಚ್ಚಿಕೊಳ್ಳಲಿ, ಈಗ ಅಮೆರಿಕ ಆರ್ಥಿಕವಾಗಿ ತುಂಬಾ ಕುಸಿದು ಹೋಗ್ಬಿಟ್ಟಿದೆ. ಆಮೇಲೆ ಲೀಡರ್ಶಿಪ್ ಕೂಡ ಇಲ್ಲ ಅಲ್ಲಿ. ಟ್ರಂಪ್ ಅನ್ನೋ ಒಬ್ಬ ಅವನು ಲೀಡರ್ ಅಂತ ಅನ್ಕೊಳ್ಳೋದೇ ನಮ್ ದೊಡ್ಡ ಭ್ರಮೆ. ಅದು ಒಂದು ಲೀಡರ್ ಅಲ್ಲ ಆ ಮನುಷ್ಯ. ಅವ್ನು ಮಾತಾಡೋ ರೀತಿ ನೋಡಿ, ಅವ್ರು ನಡ್ಕೊಳ್ಳೋ ರೀತಿಗಳನ್ನ ನೋಡಿ, ಅದು ಹೇಗೆ ಅಲ್ಲಿನ ಜನ ಅವನ್ನ ಆಯ್ಕೆ ಮಾಡಿದ್ರು ಅದು ದೊಡ್ಡ ದುರಂತ. ಅದು ಅದೇ ಒಂದು ಸಂಕೇತ ಅಮೆರಿಕ ಕುಸಿತ ಇದೆ ಅನ್ನೋದಕ್ಕೆ ಸಂಕೇತ ಏನಪ್ಪಾ ಅಂದ್ರೆ ಟ್ರಂಪ್ ಅನ್ನು ಎರಡನೇ ಸತಿ ಅವ್ರು ಆಯ್ಕೆ ಮಾಡಿದ್ದು ಅದೇ ಒಂದು ಸಂಕೇತ.
ಓಕೆ, ಇನ್ನೊಂದ್ ಕಡೆಯಲ್ಲಿ ಇಸ್ರೇಲ್ ನ ತಾವ್ ಹೇಳಿದ್ರಿ, ನೆತಾನ್ಯಹು ಆ ತರದೊಂದು ಯುದ್ಧದಾಹಿ ಧೋರಣೆಯನ್ನ ತೋರಿಸ್ತಾ ಇದ್ದಾರೆ, ಅದವರ ಪಾಪ್ಯುಲಾರಿಟಿಗೆ ಸಂಬಂಧಪಟ್ಟ ವಿಚಾರ ಅಂತ. ಇವತ್ತು ಕೂಡ ವರದಿಯಾಗಿದೆ, ಗಾಜಾದಲ್ಲಿ ಆಹಾರ ಕಾಯ್ತಾ ಅಂದ್ರೆ ಊಟ ಬೇಕು ಅಂತ ಕಾಯ್ತಿದ್ದಂತ 24 ಜನ ನಾಗರಿಕರು ಸತ್ತೋಗಿದ್ದಾರೆ ಅವರ ದಾಳಿಯಲ್ಲಿ ಅಂತ. ಈ ಕಡೆ ಗಾಜಾ ಪ್ಯಾಲೆಸ್ತೈನ್ ಮೇಲೆ ದಾಳಿ ಮುಂದುವರಿಸ್ತಾನೆ ಇದೆ, ಈ ಕಡೆ ಇರಾನ್ ಮೇಲೂ ಕೂಡ ಇದೆ. ಇಸ್ರೇಲ್ ಕೂಡ ಇರಾನ್ ನಿಂದ ಬಹಳ ದೊಡ್ಡ ಹಾನಿಗೊಳಗಾಗಿದೆ. ಇಸ್ರೇಲ್ ಮತ್ತೆ ಪುಟಿದೇಳತ್ತೆ ಸಾಧ್ಯ ಇದೆ ಸದ್ಯಕ್ಕೆ ಅಂತ ಅನ್ಸುತ್ತೆ, ಯಾಕೆಂದ್ರೆ ಬಹಳ ದೊಡ್ಡ ನಷ್ಟ ಮತ್ತು ಲಾಸ್ ಆಗಿದೆ ಅಲ್ಲಿ. ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ ತಾವು?
ಇಸ್ರೇಲ್ಗೆ ನಷ್ಟ ಆಗಿರ್ಲಿ, ಎಷ್ಟು ದೊಡ್ಡ ನಷ್ಟ ಆಗ್ಲಿ, ಅವರು ಯಾವ್ದು ಇಸ್ರೇಲ್ ಇಲ್ಲದೆ ಕಾಲದಿಂದ ಬಂದಿದ್ದಾರೆ ಅಲ್ಲಿ. ಯಹೂದಿಗಳ ಒಂದು ನಿಮ್ಗೆ ನೆಟ್ವರ್ಕ್ ಇದೆ ಅಲ್ಲ, ಅವರ ಸಾಮರ್ಥ್ಯ ಬೇರೆನೇ ಇದೆ. ಜಗತ್ತಿನ ಇಡೀ ಪೃಥ್ವಿ, ಇಡೀ ಭೂಮಂಡಲದ ಅರ್ಧದಷ್ಟು ಆಸ್ತಿ, ವೆಲ್ತ್, ಅರ್ಧದಷ್ಟು ಆಸ್ತಿಯನ್ನ ಕೇವಲ 15 ವ್ಯಕ್ತಿಗಳು ಕಂಟ್ರೋಲ್ ಮಾಡ್ತಾರೆ. ಆಕ್ಸ್ಫ್ಯಾಮ್ ರಿಪೋರ್ಟ್ ಪ್ರಕಾರ 15 ವ್ಯಕ್ತಿಗಳು, 15% ಪಾಪ್ಯುಲೇಷನ್ ಅಲ್ಲ, 15 ವ್ಯಕ್ತಿಗಳು. ಆ 15ರಲ್ಲಿ 6 ಜನ ಯಹೂದಿಗಳು.
ವಿಚಾರ ಮಾಡಿ ನೀವು, ಅವರು ಎಕನಾಮಿಕ್ ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅಂತ. ಮತ್ತು ಅಮೆರಿಕದ ಫೆಡರಲ್ ಬ್ಯಾಂಕಿನ ಡೈರೆಕ್ಟರ್ಸ್ ಅಲ್ಲಿ ಇವರು ಇರ್ತಾರೆ.
ಹ್ಮ್
ನಮ್ಮ ಭಾರತದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದ್ದಂಗೆ ಅಮೆರಿಕದ ಫೆಡರಲ್ ರಿಸರ್ವ್ ಏನಿದೆ ಅಲ್ಲ, ಫೆಡರಲ್ ರಿಸರ್ವ್ನ 6 ಡೈರೆಕ್ಟರ್ಗಳಲ್ಲಿ ಇವರು ಇರ್ತಾರೆ. ಹೀಗಾಗಿ ಅವ್ರು ಮತ್ತೆ ಪುಟಿದೇಳೋದು ನನಗೆ ಆಶ್ಚರ್ಯ ತರೋದಿಲ್ಲ, ಪುಟಿದೇಳ್ತಾರೆ ಮತ್ತೆ ಅವರು ಮತ್ತೆ ಮಾಡ್ತಾರೆ. ಆದ್ರೆ ಈ ಪಾಠವನ್ನು ಮರಿಬಾರ್ದು ಅವರು. ನಾನು ಯಾವುದೇ ದೇಶದ ಮೇಲೆ ನಾನು ದಾಳಿ ಮಾಡಿ ನಾನು ದಕ್ಸ್ಕೊಂಡ್ಬಿಡ್ತೇನೆ ಅನ್ನೋದೊಂದು ಭ್ರಮೆ ಇತ್ತಲ್ಲ, ಆ ಭ್ರಮೆಯನ್ನ ಬಿಡ್ಬೇಕಾಗತ್ತೆ. ಆಮೇಲೆ ಇಸ್ರೇಲ್ ಒಂದು ಸಮಸ್ಯೆ ಅಂದ್ರೆ, ಅವ್ರು ಯಾವಾಗ್ಲೂ ಕೂಡ ಈಗ ನೋಡಿ, ಇರಾನ್ ಅಲ್ಲಿ ಅಣುಸ್ಥಾವರ ಅಥವಾ ಅಣುಬಾಂಬ್ ತಯಾರಿಕೆ ಮಾಡ್ತಾ ಇದ್ದು ಬೇರೆ, ಅದಕ್ಕೊಂದು ಮಾರ್ಗ ಇದೆ. ಅದಕ್ಕೊಂದು ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಅಸೋಸಿಯೇಷನ್ ಇದೆ, ಅದಕ್ಕೊಂದು ಯುನೈಟೆಡ್ ನೇಷನ್ ಇದೆ, ಯುನೈಟೆಡ್ ಸೆಕ್ಯೂರಿಟಿ ಕೌನ್ಸಿಲ್ ಇದೆ, ಅನೇಕ ಮಾರ್ಗಗಳಿದೆ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ. ನೀವು ಯಾರು ಇನ್ನೊಂದು ದೇಶದ ಮೇಲೆ ಅಟ್ಯಾಕ್ ಮಾಡೋದಕ್ಕೆ? ನಿಮ್ಮ ಹತ್ರ ನೀವು ಅಣುಬಾಂಬನ್ನು ಇಟ್ಕೊಂಡು ಬೇರೆಯವ್ರ ಅಣುಬಾಂಬ್ ಇಟ್ಕೋಬಾರ್ದು ಅಂತ ಹೇಳೋದಕ್ಕೆ ನೀವ್ಯಾರು?
ಹ್ಮ್
ಅಥವಾ ಅಮೆರಿಕ ಯಾರು? ಯುದ್ಧ ನಿಂತಾದ ಮೇಲೆ, ಎರಡನೇ ಮಹಾಯುದ್ಧ ನಿಂತಾದ ಮೇಲೆ ಅಮೆರಿಕ ಹಿರೋಶಿಮಾ ನಾಗಾಸಾಕಿ ಮೇಲೆ ಬಾಂಬ್ ಹಾಕಿದೆ. ಯುದ್ಧ ಕಾಲದಲ್ಲಿ ಅಲ್ಲಿ ಯುದ್ಧ ನಿಂತ.
ಕರೆಕ್ಟ್.
ನೀವೇನ್ ಹೇಳೋದು, ಏನ್ ಪಾಠ ಹೇಳ್ತಿದ್ರಿ ನೀವು?
ಹ್ಮ್
ನೀವು ನಿಮ್ಮ ಹತ್ರ ಅಣುಬಾಂಬ್ ಇರಬಾರ್ದು ಅಂತ, ಮತ್ತೊಬ್ಬನ ಹತ್ರ ಅಣುಬಾಂಬ್ ಇರಬಾರ್ದು ಅಂತ ಹೇಳೋ ಉದ್ದೇಶ. ಯುನೈಟೆಡ್ ನೇಷನ್ ಅಲ್ಲಿ ಒಂದು ಡಿಸ್ಆರ್ಮಮೆಂಟ್ ಮೂವ್ಮೆಂಟ್ ಶುರುವಾಗಿತ್ತು ನೆಹರು ಕಾಲದಲ್ಲಿ, ಈ ಒಂದು ಎಲ್ಲ ಶಸ್ತ್ರಗಳನ್ನು ತ್ಯಾಗ ಮಾಡಬೇಕು ಅಂತ.
ಹ್ಮ್
ನೀವು ಇನ್ನೊಂದು ದೇಶಕ್ಕೆ ಅಣುಬಾಂಬ್ ಮಾಡ್ಕೋಬೇಡಿ ಅಂತ ಹೇಳುವಾಗ ನಾನು ನನ್ನ ಅಣುಬಾಂಬ್ಗಳನ್ನ ನಾನು ಕೈ ತೊಳ್ಕೊಂಡು ಬಿಟ್ಬಿಡ್ಬೇಕು ಅವನ್ನ. ಅವಾಗ ಮಾತಿಗೆ ಒಂದು ಅರ್ಥ ಇರ್ತದೆ. ನನ್ನ ಹತ್ರ ಒಂದು 100 ಬಾಂಬ್ ಇದೆ, ನಿನ್ನ ಹತ್ರ ಒಂದು ಇರಬಾರ್ದು ಅಂದ್ರೆ.
Okay, done. ಇದ್ರ ಜೊತೆ ಶಿವಸೇನೆಯ ಸಂಜಯ್ ರಾವತ್, ಉದ್ಧವ್ ಠಾಕ್ರೆ ಬಣದ ಸಂಜಯ್ ರಾವತ್ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇರಾನ್ ಇಂದ ಕಲಿಯೋದಕ್ಕೆ ಬಹಳ ಇದೆ, ಅಲ್ಲಿ ನಾವೊಂದು ಸ್ವಾಭಿಮಾನ ಮತ್ತು ಅವರು ನೀವ್ ಹೇಳಿದ್ರಲ್ಲ ಡಿಟರ್ಮಿನೇಷನ್, ಅವರು ನಿಂತಿರೋ ರೀತಿ, ನಾವು ಇಲ್ಲ ನಾವು ಯುದ್ಧ ಮಾಡ್ತೀವಿ ಅನ್ನೋ ರೀತಿಯನ್ನ ಕಲಿಬೇಕಿದೆ ಬೇರೆ ರಾಷ್ಟ್ರಗಳು. ಮತ್ತು ಭಾರತ ಮತ್ತು ಇರಾನ್ ಸಂಬಂಧದ ಬಗ್ಗೆನೂ ಮಾತಾಡಿದ್ದಾರೆ. ಇದಕ್ಕೆ ತಮ್ಮ ಸಹಮತ ಇದೆಯಾ ಅಥವಾ ಇದನ್ನ ಬೇರೆ ರೀತಿಯಲ್ಲಿ ತಾವು ನೋಡ್ತೀರಾ? ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ.
ಒಂದು ಸಿವಿಲೈಸೇಷನ್, ಮೊನ್ನೆ ಡಿಬೇಟ್ ನಾನು ನಿಮ್ಗೆ ಹೇಳಿದ್ದೆ, ಒಂದು ನಾಗರಿಕತೆಯಾಗಿ ಸಿಂಧು ನಾಗರಿಕತೆ ಮತ್ತು ಇರಾನಿನ ನಾಗರಿಕತೆ ಬಹಳ ಬಹಳ ಸಾಮ್ಯತೆ ಇದಾವೆ. ಅದರಲ್ಲೂ ಕೂಡ ನಾವು ನಮ್ಮ ಸೌತ್ ಇಂಡಿಯನ್ ಪಾಪ್ಯುಲೇಷನ್ ಇದೆಯಲ್ಲ, ನಮ್ಮ ದಕ್ಷಿಣ ಭಾರತ ಇರಾನ್ಗೂ ಬಹಳ ಹತ್ತಿರ ಸಂಬಂಧ ಇದೆ genetically. We are very close relatives of Iranians. ಅದ್ರ ಜೊತೆಗೇನೆ ನಾನು ಒಂದು 4-6 ಜನ ಇರಾನಿ ಸಿನಿಮಾ ನಿರ್ದೇಶಕರನ್ನ ನೋಡಿದ್ದೇನೆ. ಅವರು ನಮ್ಮ ಹಿಂದಿ ಸಿನಿಮಾಗಳನ್ನ ಒಂದು ಬಿಡದೆ ನೋಡ್ತಾರೆ, ಅಷ್ಟು ಕ್ಲೋಸ್ ರಿಲೇಷನ್ ಇದೆ ಅವರಿಗೆ. ಇರ್ಲಿ, ಸಿನಿಮಾಗಳ ಮಾತು ಬೇರೆ. ಅದು ಸಂಜಯ್ ರಾವತ್ ಹೇಳಿದ ಮಾತು ನೀವು ಕೇಳಿದ್ರಲ್ಲ, ಇರಾನ್ನಿಂದ ನಾವು ಕಲಿಯೋದು ತುಂಬಾ ಇದೆ ಅಂತ. ಅದಕ್ಕಿಂತ ದೊಡ್ಡ ಪಾಠವನ್ನ ಇಂದಿರಾ ಗಾಂಧಿ ಇಡೀ ಜಗತ್ತಿಗೆ ಹಾಕಿ, ರಿಚರ್ಡ್ ನಿಕ್ಸನ್ ಆಗ್ಲಿ, ಯುನೈಟೆಡ್ ನೇಷನ್ ಆಗ್ಲಿ, ಇವರೆಲ್ಲ ವಾರ್ನಿಂಗ್ ಕೊಡ್ತಾರೆ ಇಂದಿರಾ ಗಾಂಧಿ ಅವರು, ನೀವು ಯುದ್ಧ ಮಾಡಿದ್ರೆ, ಬಾಂಗ್ಲಾದೇಶ ಯುದ್ಧ ಮಾಡಿದ್ರೆ ನಿಮ್ಮ ಮೇಲೆ ಆರ್ಥಿಕ ಸ್ಯಾಂಕ್ಷನ್ ಹೇರ್ತೇವೆ ನಾವು ಅಂತ. ನಿಮ್ಮ ಹತ್ರ ಸೈನಿಕರಿಲ್ಲ, ನಿಮ್ಮ ಹತ್ರ ಶಸ್ತ್ರಗಳಿಲ್ಲ, ಏನ್ ಯುದ್ಧ ಮಾಡ್ತೀರಿ ನೀವು ಅಂತ ಇಂದಿರಾ ಗಾಂಧಿ ಹೇಳ್ತಾರೆ. ರಿಚರ್ಡ್ ನಿಕ್ಸನ್ ಇಂದಿರಾ ಗಾಂಧಿ ಹೇಳ್ತಾರೆ, ಇಲ್ಲದೆ ಇರಬಹುದು, ಆದ್ರೆ ನನ್ನ ಹತ್ರ ಡಿಟರ್ಮಿನೇಷನ್ ಇದೆ, ನನ್ನ ಹತ್ರ ಒಂದು ದೊಡ್ಡ ಸಂಕಲ್ಪ ಇದೆ, ನನ್ಗೆ ಗೊತ್ತು ನಾನು ಏನ್ ಮಾಡ್ಬೇಕು ಅಂತ ಹೇಳಿ ರಿಚರ್ಡ್ ನಿಕ್ಸನ್ಗೆ ಚಾಲೆಂಜ್ ಮಾಡಿ ಯುದ್ಧ ಮಾಡ್ತಾರೆ. ಯುದ್ಧ ಗೆದ್ದಾದ್ಮೇಲೆ ಮತ್ತೆ ಎಕನಾಮಿಕ್ ಸ್ಯಾಂಕ್ಷನ್ ಕೂಡ ಎದುರಿಸ್ತಾರೆ, ಆರ್ಥಿಕ ನಿರ್ಬಂಧನ ಕೂಡ ಹೇರ್ತದೆ, ಆಮೇಲೆ ಎದುರಿಸ್ತಾರೆ ಇಂದಿರಾ ಗಾಂಧಿ. ಹಿಂದೆನೆ ಇದನ್ನ ಮಾಡಿಬಿಟ್ಟಿದ್ದೇವೆ. ಇರಾನ್ ಮುಂದೆ ಕಲಿಯೋದು ಕುಂತು ಬೈತೆ ಆ ಮಾತು ಬೇರೆ, ಬಟ್ ನಾವು ಇದು ಮಾಡಿದ್ವಿ, ಅವರು ಮಾಡಿದ್ದೀವಿ ನಾವು.
ಡನ್. ಅಂತಿಮವಾಗಿ ಎಲ್ರೂ ಬಯಸೋದು ಯುದ್ಧ ಆಗ್ಬಾರ್ದು, ಯಾಕೆಂದ್ರೆ ಯುದ್ಧದಲ್ಲಿ ಸಾಯೋರು ಮಹಿಳೆಯರು, ದುರ್ಬಲರು, ಮತ್ತು ಬಹಳ ಸಂಕಷ್ಟ, ಇಡೀ ಜಗತ್ತು ಸಂಕಷ್ಟ ಅನುಭವಿಸ್ಬೇಕಾಗತ್ತೆ. ಅದಕ್ಕೊಂದು ವಿರಾಮ ಸಿಕ್ಕಿದೆ, ತಕ್ಷಣದ ವಿರಾಮ, ಪೂರ್ಣ ವಿರಾಮ ಆಗತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಇದ್ರ ಬಗ್ಗೆ ಅಂದ್ರೆ ಯಾರು ಯುದ್ಧವನ್ನ ಬಯಸೋದಿಲ್ಲ, ಸಾವನ್ನ ಯಾರು ಕೂಡ ಬಯಸೋದಿಲ್ಲ. ಬಹಳಷ್ಟು ಜೀವಹಾನಿ ಎರಡೂ ರಾಷ್ಟ್ರಗಳಲ್ಲಿ ಆಗ್ ಹೋಗಿದೆ. ಇದ್ರ ಬಗ್ಗೆ ಕೊನೆ ಪಾಯಿಂಟ್ ಆಫ್ ವ್ಯೂ ತಮ್ಮ ಪ್ರತಿಕ್ರಿಯೆ.
ಮೊದಲನೇ ವಿಶ್ವಯುದ್ಧ ಆದಾಗ ಬಹಳಷ್ಟು ಜನ ಬರೆದ್ರು, ಆವಾಗಿನ ಕಾಲದ ಚಿಂತಕರು ಮಾತಾಡಿದ್ರು, this is a war to stop all wars ಅಂತ. ಜಗತ್ತಿನ ಎಲ್ಲ ಯುದ್ಧಗಳನ್ನ ಅಂತ್ಯ ಮಾಡೋದಕ್ಕೆ ಯುದ್ಧ ಮಾಡ್ತಿದ್ದೆ ನಾವು ಅಂತ. ಅದಾದ ಮೇಲೆ 1000 ಯುದ್ಧಗಳಾಗಿವೆ. ಈ ಯುದ್ಧ ಮತ್ತು ಶಾಂತಿಯ ಸೈಕಲ್ ಇದೆಯಲ್ಲ, ಇದು ಎಲ್ಲಿವರೆಗೂ ಮುಂದುವರಿತದೆ ಅಂದ್ರೆ ಮನುಷ್ಯ ಮನುಷ್ಯನ ಬಗ್ಗೆ ಅಸಹನೀಯತೆ, ಅಸಹಿಷ್ಣುತೆ ಇರೋವರೆಗೂ ಇದಿದ್ದೇ ಇರ್ತದೆ. ಈ ಕಂಪ್ಯಾರಿಸನ್ ಒಂದು ಪೈಪೋಟಿ ಯುದ್ಧದ ಸೌಮ್ಯ ರೀತಿ ಅದು ಮಿತಿ ಮೀರಿದ್ರೆ ಯುದ್ಧ ಆಗುತ್ತೆ. ಇದು ಯುದ್ಧವನ್ನ ಆಧ್ಯಾತ್ಮಿಕವಾಗಿ ಅಡ್ರೆಸ್ ಮಾಡ್ಬೇಕಾ ಅಥವಾ ಸೈನ್ಯದ ಮೂಲಕ ಅಡ್ರೆಸ್ ಮಾಡ್ಬೇಕಾ? It's a different ball game altogether.
Done. Okay. ಅಂದ್ರೆ ಸಾರಿ, ನನ್ಗೆ ಗೊತ್ತಿಲ್ಲ ಇದು ರಿಲೇಟಬಲ್ ಆಗತ್ತೋ ಇಲ್ವೋ ಅಂತ. ಇದು ಬರೀ ಮನುಷ್ಯ ಜೀವಿಗೆ ಮಾತ್ರನಾ ಅಥವಾ ಎಲ್ಲಾ ಪ್ರಾಣಿ ಸಂಕುಲಗಳು ತಮ್ಮ ಒಂದು ಗಡಿಯನ್ನ ವಿಸ್ತರಿಸೋದಕ್ಕೆ, ತಮ್ಮ ಮೇಲೆ ಯಾರಾದ್ರೂ ದಾಳಿ ಮಾಡಿದ್ರೆ ದಾಳಿ ಮಾಡೋದಕ್ಕೆ ಇದ್ರ ಬಗ್ಗೆ ಒಂದು ಅಧ್ಯಯನ ಬೇಕಿದ್ಯಾ? ಏನ್ ಅನ್ಸುತ್ತೆ ತಮ್ಗೆ? ಫಾರ್ ಎಕ್ಸಾಂಪಲ್, ನೀವು ಯಾವುದೇ ಪ್ರಾಣಿ ತಗೊಂಡ್ರು.
War is an animal instinct. ಅದಕ್ಕೋಸ್ಕರನೇ ಪ್ರಾಣಿಗಳಿಂದ ವಿಭಿನ್ನವಾದ ಒಂದು ಪ್ರಜ್ಞೆಯನ್ನು ಮನುಷ್ಯನ ಕೊಟ್ಟಿರೋದು. ಮನುಷ್ಯ ಯಾಕೆ ಪ್ರಾಣಿಗಳಿಂದ ವಿಭಿನ್ನ ಅಂದ್ರೆ ಮನುಷ್ಯ ಪ್ರಜ್ಞೆ ಇದೆ, ಪ್ರಾಣಿಗಳ ಪ್ರಜ್ಞೆ ಇರೋದಿಲ್ಲ. ಬ್ರೈನ್ ಮೆದುಳು ಇರ್ತದೆ, ಪ್ರಜ್ಞೆ ಇರೋದಿಲ್ಲ. ಮನುಷ್ಯನ ಪ್ರಜ್ಞೆ ಇದೆ. ನಾವು ಪ್ರಜ್ಞೆಯನ್ನು ಪ್ರಯೋಗಿಸಿ ಯುದ್ಧ ಮಾಡ್ತೇವೆ ಅಂದ್ರೆ ನಮಗೂ ಪ್ರಾಣಿಗಳ ವ್ಯತ್ಯಾಸ ಏನು?